ನೋಡಿ ಜೇನು ನೊಣಗಳು ನೋಡಿ ಹಾರ್ತಾ ಉಂಟು, ತುಂಬ ಉಂಟು. ಅದರ ಮನೆ ಉಂಟು ಅಲ್ಲಿ, ಗುಹೆ ಹಾಗೆ ಉಂಟು ಅಲ್ಲಿ, ಚಿಕ್ಕ ಒಂದು ತೂತಿನ ಹಾಗೆ, ಅದರೊಳಗೆ ಹೋಗ್ತದೆ ಅದು ಸ್ವಲ್ಪ ಹೊತ್ತಲ್ಲಿ. ತುಂಬ ಉಂಟು ನೋಡಿ, ಚಿಕ್ಕ ಚಿಕ್ಕ ಮೊಜಂಟಿ ತುಪ್ಪದ ಜೇನುಗಳು, ಜೇನುನೊಣಗಳು. ತಿಂಗಳಿಗೆ ಒಮ್ಮೆ ಅದು ಈ ರೀತಿ ಒಟ್ಟಿಗೆ ನೋಡಿ ಈ ರೀತಿ ಹೊರಗೆ ಬರುದಂತೆ. ನೋಡಿ ಇದು ಹಳೆ ಪಾತ್ರೆಗಳು ಉದಯ ಕಿಚನ್ ನೆಕ್ಸ್ಟ್ ಅಂತ ಉಂಟು, ಅಲ್ಲಿ ಉದಯ ಪರ್ವ ನಡೀತಾ ಉಂಟು. ಅಲ್ಲಿ ಹಳೆ ಪಾತ್ರೆಗಳನ್ನೆಲ್ಲ, ಯಾವುದೇ ಒಂದು ಹಳೆ ಪಾತ್ರೆ ಉಂಟಲ್ಲ ಅದನ್ನೆಲ್ಲ ಕೊಟ್ಟು ಹೊಸ ಪಾತ್ರೆ ನಿಮ್ಗೆ ಸಿಗ್ತದೆ. ಅಲ್ಲಿ ಹಳೆ ಪಾತ್ರೆಯನ್ನು ಕೊಟ್ರೆ ತೂಕ ಮಾಡ್ತಾರೆ ಎಷ್ಟು ಅಂತ ಹೇಳಿ, ಆ ತೂಕದಲ್ಲಿ ಬಂದ ಅಮೌಂಟ್ ಉಂಟಲ್ಲ ಅದಕ್ಕೆ ಬೇಕ ಅಮೌಂಟಿಗೆ ತಕ್ಕಂತೆ ನಿಮ್ಗೆ ಹೊಸ ಪಾತ್ರೆ ಸಿಗ್ತದೆ. ಐದು ಲೀಟರ್ನ ಕುಕ್ಕರ್ ತಗೊಂಡ್ರೆ ಮೂರು ಲೀಟರ್ನ ಕುಕ್ಕರ್ ಸಿಗ್ತದೆ. ಒಂದೆಷ್ಟು ಒಂದು ಸಾವಿರದ ಎಂಟುನೂರ ತೊಂಬತ್ತಕ್ಕೆ ನಿಮ್ಗೆ ಆಫರ್ ಎಲ್ಲ ಹಾಕಿರ್ತೇನೆ ನೋಡಿ. ಹಾಗೆ ಬೇರೆ ಬೇರೆ ರೀತಿಯ ಅಲ್ಲಿ ಅದಕ್ಕೆ ಮಾತ್ರ ಅಲ್ಲ, ಐವತ್ತು ಪರ್ಸೆಂಟ್ ತನಕ ನಿಮ್ಗೆ ಡಿಸ್ಕೌಂಟ್ ಅಲ್ಲಿ ಸಿಗ್ತದೆ. ಹಾಗೆ ಈಗ ಹಳೆ ಪಾತ್ರೆನೆಲ್ಲ ಇದೆಲ್ಲ ಅಕ್ಕನ ಮನೆಯಿಂದ ಹಳೆ ಪಾತ್ರೆ ಅಂದ್ರೆ ಅವರಿಗೆಲ್ಲ ಎಲ್ಲಿ ಅಲ್ಲಿ ಎಲ್ಲಿ ಕೊಡುದು ಗೊತ್ತಿಲ್ಲ ಅಲ್ಲ, ನಾವು ಗುಜಿರಿಗೆ ಹಾಕ್ಲಿಕ್ಕೆ ಅಂತೇಳಿ ಇಲ್ಲಿ ಬಂದು ತಂದದ್ದು. ಹಾಗೆ ಈಗ ನೀವು ಸಿಟಿಯಲ್ಲೆಲ್ಲ ಇದ್ದವರು ಈಗ ಒಳ್ಳೆಯ ಆಫರ್ ನಡೀತಾ ಉಂಟು. ನಿಮ್ಮ ಮನೆಯಲ್ಲಿ ಯಾವುದೇ ಹಳೆ ಪಾತ್ರೆ ಅಂದ್ರೆ ಇದು ಅಲ್ಯೂಮಿನಿಯಂ, ಕಬ್ಬಿಣದ್ದು, ನಾನ್ ಸ್ಟಿಕ್ ಎಲ್ಲ ಪಾತ್ರೆಯನ್ನು ಕೊಟ್ಟು ಉದಯ ಪರ್ಬಕ್ಕೆ ಹೋಗಿ ಅಲ್ಲಿ ಕೊಡಿ. ಇದು ಎರಡು ನಮ್ಮ ಮನೆಯದು, ಉಳಿದದೆಲ್ಲ ಅವಳ ಮನೆಯಿಂದ ಇದ್ದದ್ದು. ಉದಯ ಪರ್ಬ ಅಂತೇಳಿ ಉದಯ ಕಿಚನ್ ನೆಕ್ಸ್ಟ್ ಅಂತೇಳಿ Mangaluru, Kinnigoli, Mudbidri ಈ ಮೂರು ಶಾಪಲ್ಲಿ ನಡೀತಾ ಉಂಟು. ಹಾಗೆ ನಿಮ್ಮ ಮನೆಯಲ್ಲಿ ಹಳೆ ಪಾತ್ರೆ ಎಲ್ಲ ಇದ್ರೆ ಎಲ್ಲ ಕೊಡಿ. ಅಲ್ಲಿ ಅದು ವೇಸ್ಟ್ ಮಾಡೋದಕ್ಕಿಂತ ನಿಮ್ಗೆ ಅಲ್ಲಿ ಕೊಡ್ಬೋದಲ್ಲ, ಕೊಟ್ಟು ನಿಮ್ಗೆ ಅಲ್ಲಿ ಎಂತ ಹೊಸ ಪಾತ್ರೆಯನ್ನು ಕೂಡ ತಕೊಳ್ಬೋದು. ಉದಯ ಪರ್ಬ ಅಂತೇಳಿ ಒಂದು ಆಫರ್ ನಡೀತಾ ಉಂಟು ಉದಯ ಕಿಚನ್ ನೆಕ್ಸ್ಟ್ ಅವರ ಶಾಪಲ್ಲಿ. ಇದು ಸೆಪ್ಟೆಂಬರ್ ನಾಲ್ಕರಿಂದ ಸೆಪ್ಟೆಂಬರ್ ಹದಿನಾಲ್ಕರವರೆಗೆ ಇರುದು. ಮಿಕ್ಸಿ ಉಂಟಲ್ಲ, ಮಿಕ್ಸಿಯ ಜೊತೆ ಇದು ಗ್ರೈಂಡರ್ ಕೂಡ ಸಿಗ್ತದೆ. ಬೇಗ ಬೇಗ ಹೋಗಿ, ಸ್ವಲ್ಪ ದಿನ ಇರುದು. ಉದಯ ಕಿಚನ್ ನೆಕ್ಸ್ಟ್ ಅವರದ್ದು ತಗೋದುಂಟು. ಹನ್ನೊಂದು ಹನ್ನೊಂದು ಬ್ರಾಂಚ್ ಉಂಟು. ಹನ್ನೊಂದು ಬ್ರಾಂಚ್ ಅಲ್ಲಿ ಮೂರು ಬ್ರಾಂಚ್ Mangaluru ಲ್ಲಿ, Mangaluru ದ್ದು. ಹಾಗೆ buy one get one free ಹಾಗೆಲ್ಲ ಉಂಟು ಅಲ್ಲಿ, ತುಂಬಾ ಆಫರ್ಸ್ ಉಂಟು. ನಿನ್ನೆ ವಿಡಿಯೋ ಕಂಟಿನ್ಯೂ ಮಾಡ್ಲಿಕ್ಕೆ ಆಗ್ಲಿಲ್ಲ, ಸ್ವಲ್ಪ ಕೆಲಸ ಆಯ್ತು. ಹಾಗೆ ಈಗ ಕಂಟಿನ್ಯೂ ಮಾಡ್ತಿರೋದು. ಇದು ನಿನ್ನೆ ಹೇಳ್ತಿದ್ದೆ ಅಲ್ಲ ಅಡುಗೆ ಉದಯ ಕಿಚನ್ ಅವರದ್ದು, ಅವ್ರದ್ದು ಮೂರು Mangaluru ಇನ ಮೂರು ಕಡೆ ಡಿಸ್ಕೌಂಟ್ ಇರೋದು, ಇದು ಆಫರ್ಸ್ ಇರೋದು. ಐದು ಲೀಟರ್ನ ಪ್ರೆಷರ್ ಕುಕ್ಕರ್ ಉಂಟಲ್ಲ, ಅದ್ರ ಜೊತೆ ಮೂರು ಲೀಟರ್ನ ಕುಕ್ಕರಿಗೆ ಕುಕ್ಕರ್ ಕೂಡ ಸಿಗ್ತದೆ ಒಂದು ಸಾವಿರದ ಎಂಟುನೂರ ತೊಂಬತ್ತು ರೂಪಾಯಿಗೆ. ಅಷ್ಟು ಕಡಿಮೆಗೆ ನೋಡಿ ಎರಡೆರಡು ಕುಕ್ಕರ್ ಸಿಗುದು ಅಲ್ಲಿ, ಆಫರ್ಸ್ ಅಲ್ಲಿ. ಹಾಗೆ ಇಲ್ಲಿ ಏಡಿ ಉಂಟಂತೆ, ಇವರು ಕರೆದ್ರು, ಇಲ್ಲಿ ಉಂಟು.
ಓ ಅಲ್ಲಿಂದ ಹೋಗುದು.
ಓ ಅಲ್ಲಿ ಕಾಣ್ತುಂಟು.
ಅದೆಂತ ಅಲಗಾಡ್ತಾ ಉಂಟಲ್ಲ.
ಆಗ ಆಗ ನೋಡಿ, ಆಗ ನೋಡಿ. ಇಲ್ಲಿ ಇದು ಕ್ರ್ಯಾಬ್ ಕ್ರ್ಯಾಬ್ ಓ ಅಲ್ಲಿಂದ ಹೋಗುದು ಅಲಗಡ್ದು.
ಎಲ್ಲಿ ಉಂಟು? ಎಲ್ಲಿ ಉಂಟು? ಹಾ ಹೌದೌದು, ಏಡಿ ನೋಡಿ ಇಲ್ಲಿ.
ಏಡಿ ಮನೆಗೆ ಬಂದಿದೆ ಅಂತ ಹೇಳಿದ್ರೆ, ಹಾ ಇಲ್ಲಿ ಚಟ್ಟೆ ಹಾಕುದು, ಚಟ್ಟೆ ಕಾಣ್ತದ?
ಹಾ ಕಾಣ್ತದೆ ಕಾಣ್ತದೆ.
ಹೋಗುದಿಲ್ಲ.
ಅದು ಹೇಗೆ ಈಚೆ ಬರ್ತಾ ಉಂಟು.
ಇದು ಪೇರ್ಡಂಜಿ ಅಂತ ನಾವು ಇದು ಕೇಳುದು ನೋಡಿ. ಇದು ಬಾರದು ವೈಟ್ ಸ್ವಲ್ಪ ನೋಡಿ, ಇಲ್ಲಿ ವೈಟ್ ಉಂಟಲ್ಲ ನೋಡಿ, ಕಪ್ಪಲ್ಲ. ಪೇರ್ಡೆಂಜಿ ಅಂದ್ರೆ ಎಂತ ಅದಕ್ಕೆ ಹಾಲ್ಡೆಂಜಿ, ಪೇರ್ಡೆಂಜಿ ಅಂತ
ಪೇರ್ ಡೆಂಜಿಯಾ? ಪೇರ್ ಅಂತ ಹೇಳಿದ್ರೆ ಹಾಲು, ಡೆಂಜಿ ಅಂತ ಹೇಳಿದ್ರೆ ಹೇಳಿ ಹೇಡಿ ಅದು ಮಾಡ್ತದೆ.
ಹೇಳಿ. ಸರಿ, ಅದು ಎಷ್ಟು ದೊಡ್ಡದುಂಟು.
ಏ ಅದು ಇದು
ಹಾ ಮಾಡಿದ್ದು ನೋಡಿ ಇಲ್ಲಿ ಪೇರ್ಡೆಂಜಿ ಅಂತ ಇದಕ್ಕೆ ಹೇಳುದು. ಎರಡು ಕಾಲು ನೋಡಿ ಇಲ್ಲಿ.
ಅದಕ್ಕೆ ಹಾರ್ತದೆ, ನೀವು ಸ್ಟ್ರೈಟ್ ಮಾಡಿ ಹಾರ್ತದೆ.
ಇಲ್ಲ, ಅದನ್ನ ಆಡಿತಾನೆ ಈಗ.
ಹಾರುವ ಟ್ಯಾಲೆಂಟ್ ಉಂಟು ಅದಕ್ಕೆ, ಹಾಗೆ ಇಡ್ಬೇಡಿ.
ಅದು ಅವತ್ತು ಇದು ಯಾರಿದ್ದು ಎಂತದು ಆಮೆ ಹೀಗೆ ನೋಡುವಾಗ ತುರ್ಕ ಇದು ಹಾರುದಿಲ್ಲ, ಅದು ತುರ್ಕ ಹಾರಿತೆ ಅವತ್ತು.
ಅದು ಹಾರ್ ಏಡಿ ಇದು ಆಮೆ ನನ್ನ ಕೈಯಿಂದ ನನ್ನ ಕೈಯಿಂದ ಹಾರಿತು. ಅಕ್ಕಿಯನ್ನು ನೋಡಿ ಅದು ಅದಕ್ಕೆ ಏಡಿಯನ್ನು ಏಡಿ ಅಂತ ಗೊತ್ತಾಯ್ತು. ನಾವೀಗ ಇದು ಮಾಡಿ
ಬೆಳ್ಳಿ ಬೆಳ್ಳಿ ಲಕ್ಕಿ ಗಲ್ಲಿ ಲಕ್ಕಿ ಎಂತದ ಎಂತದ ಇದು? ಇದು ಲಕ್ಕಿ ಎಂತ ಇದು?
ಕಚ್ಲಿಕ್ಕೆ ನೋಡುದು
ಎಂತ ಇದು? ಎಂತ ಇದು?
ಎಂತದ?
ಎಲ್ಲ ಲಗಡ್ದು.
ಹೌದು,
ಎಂತ ಇದು ಲಕ್ಕಿ? ಎಂತ ಇದು?
ಕಚ್ಲಿಕ್ಕೆ ನೋಡುದು ಅದು.
ಎಂತ ಇದು? ಕಚ್ಚಿಸಿ ಕಿರಿಕಿರಿ ಮಾಡ್ಬೋದಾ?
ಹ್ಮ್ ಹ್ಮ್ ಸಾಯಿಸ್ ಅದು ಮಾಡಿ ಸಾಯಿಸ್ಬೋದು.
ಏ ಅದು ನಿಂಗೆಲ್ಲ ಕೊಡ್ಲಿಕ್ಕೆ
ಎಂತದ ಲಕ್ಕಿದು? ಲಕ್ಕಿ ಎಂತ?
ಹೋಗುದು. ಅದನ್ನು ಬಾವಿಗೆ ಬಿಡ್ಬೇಕು ಈಗ ನಂಗೆ ತಗೊಂಡೋಗಿ ಬಾವಿಗೆ ಬಿಡುವುದೇ.
ನಾಯಿ ಯಾಕೆ ಹಾಗೆ ಮಾಡುದು?
ನಾ ಅದನ್ನು ನೋಡಿ ಅಂತ.
ಹೆಣ್ಣು ಏಡಿದ್ದು ಡಿಸೈನ್ ಈ ರೀತಿ ಇರ್ತದೆ ನೋಡಿ. ಅದರ ಹೊಟ್ಟೆ ನೋಡಿ ವೈಟ್ ಬಂದಿದೆ ಅಲ್ಲ, ಈ ರೀತಿ ಇರ್ತದೆ.
ಇಲ್ಲದ್ರೆ ಗಂಡು ಇಲ್ಲಿ ಸಪೂರ ಇರುದು ಇಲ್ಲಿ.
ಹಾ ಸಪೂರಾಗಿರ್ತದೆ ಅಲ್ಲ ಇಲ್ಲಿ.
ಹಾ ಸಪೂರ ಅಂತ ಇಲ್ಲಿ ಹೀಗೆ ಸಪೂರ. ನೀರು ಹಾಕೋಣ, ನೀರು ಹಾಕಿ ತಿನ್ಲಿಕ್ಕೆಲ್ಲ ಹಾಕುವ.
ಅದಕ್ಕೆ ಹಾಕು ಮತ್ತೆ ಬಿಡುವ ನೋಡಿ ತಿನ್ನೋದು. ಬಿಲ್ಲ ಉಂಟಲ್ಲ, ಹಾವನ್ನು ಓಡಿಸಿ ಬಂದದ್ದು. ಅದು ನಮ್ಮ ಅಂಗಳದಿಂದಾಗಿ ಮೇಲೆ ಹಾವು ಹಾರಿಕೊಂಡು ಹೋಯ್ತು. ಅದಕ್ಕೆ ಅಮ್ಮನ ಬೊಬ್ಬೆ ಅಲ್ಲಿ ಹಾವು ಹಾರಿ ಹೋಗಿತ್ತು ಅಂತ, ಹಾರಿ ಹೋಯ್ತು ಅಂತ ಈಗ ಹಾರಿಕೊಂಡು ಹೋದಂತೆ. ಅಂದ್ರೆ ಬಿಲ್ಲ ಓಡಿಸಿದ್ದು ಹಾವನ್ನು, ಕೇರೆ ಹಾವು ಉಂಟಲ್ಲ ಅದು. ಹಾಗೆ ಅದು ಸ್ಪೀಡು ಓಡಿ ಆಚೆ ಹೋಯ್ತು. ಈಗ ಲಕ್ಕಿ ಬೊಬ್ಬೆ ಆಗ್ತಿದ್ದಾನೆ ಅವನು, ಏಡಿ ನೋಡಿದಾನಲ್ಲ ಹಾಗೆ. ಮತ್ತೆ ಆ ಏಡಿಯನ್ನು ಬಿಡುದು, ಮತ್ತೆ ಎಂತ ಮಾಡೋದು? ಅದು ಬಿಳಿ ಏಡಿ ಅಂತೆ. ಅಂದ್ರೆ ಏಡಿಯಲ್ಲಿ ಬೇರೆ ಬೇರೆ ಟೈಪ್ ಉಂಟಲ್ಲ, ಪೇಡೆಂಜಿ ಅಂತೇಳಿ ಈ ಸೈಡ್ ಹೇಳ್ತಾರೆ. ಮತ್ತೆ ನಿಮಗೆ ಗೊತ್ತುಂಟಲ್ಲ ಏಡಿ ಅದೊಂದು ಹೇಳ್ತಾರೆ, ಅದು ಸುಮ್ಮನೆ ಆಗಿರ್ಬೋದು ಗೊತ್ತಿಲ್ಲ, ನಂಬುವವರ ಮೇಲೆ ಅದು. ಏಡಿ ಮನೆಗೆ ಬಂದ್ರೆ ಮಾಟ ಮಾಡಿದ್ದಾರೆ ಅಂತ ಅರ್ಥ. ಆದ್ರೆ ಈಗ ಮಳೆಗಾಲ ಅಲ್ಲ, ಹಾಗೆ ಮಳೆಗಾಲದಲ್ಲಿ ಏಡಿ ಬರುದು ಸಾಮಾನ್ಯ. ಇಲ್ಲಿಂದ ಹೋಗ್ಲಿಕ್ಕೆ ಹರಸಾಹಸ. ಈಗ ಚಪ್ಪಲ್ ತೆಗೆದು ಬೇಡ.
ಹೂ ಅಲ್ಲಿ ವಾಪಸ್ ಬಾಟ್ಲ್ ಹಾಕಿದ್ದು,
ಯಪ್ಪಾ,
ಅದನ್ನ ಮೇಲೆ ಹಾಕಿದಪ್ಪ ತೆಗ್ದು ಹಾಗಿರ್ಬೋದು ಅಂತ ಕಾಣ್ತದೆ ಅದಕ್ಕೆ.
ಹಾ ದೊಡ್ಡ ದೊಡ್ಡ ಎರಡು ಬಾಟಲ್, ದೊಡ್ಡ ದೊಡ್ಡ ಎರಡು ಬಾಟಲ್ ನೋಡಿ.
ಬಿಡ್ಬೇಡಿ. ಹಾ ಬಿಡು.
ಹಾಂ
ಅಲ್ಲಿ ಯಾರು ನೋಡ್ತಾ ಇದ್ದೆ ಅದಲ್ಲಿ?
ಯಾರು ನೋಡ್ತಿದ್ದಾರೆ?
ಯಾರು ನೋಡ್ತಾ ಇದ್ದೆ ಬೋಟಲ್ಲಿ?
ಬಿಡಿ, ಯಾರಿ ಇಲ್ಲಿ ಬಿಡಿ ನೋಡ್ತಾರೆ.
ಯಾರು ನೋಡುದಿಲ್ಲ.
ಬಿಡು ಬಿಡು.
ಬೇಕಾ?
ದೋಣಿ ಮಾಡಿ ತಂದದ್ದು. ಹಾಂ
ಅದು ಯಾಕೆ ಆಂಟಿ ಇನ್ನೊಂದು ಬಿಡ್ಬೇಕಾ?
ಹಾಂ ಹಾಂ ಬಿಡು ಬಿಡು. ಹ್ಞೂ ನಾನು ಇಟ್ಕೊಳ್ತೇನೆ, ನೀನು ಬಿಡು, ಆರಾಮ ಬಿಡು. ಇನ್ನಿಲ್ವಾ ಅಂತ. ಹೋಯ್ತು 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 ಹೋಯ್ತು. ನಂಗುಳಿ ಜಂಗುಳಿ ಆಗಿದೆ. ಇನ್ನುಂಟಾ?
ದೋಣಿ ಮಾಡಿ ಚಿಕ್ಕ ಇರುವಾಗೆಲ್ಲ ನೋಡಿ.
ಓ, ಇನ್ನು ಭಯಂಕರ ದೊಡ್ಡದುಂಟು. ಅದು ಅಪ್ಪ ಮಾಡಿರೋದು. ಇದು ಇದು ಚಿಕ್ಕ ಇದು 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 ಇದು.
ಹ್ಮ್ ನೋಡಿ.
ಹ್ಞೂ
ಯಾಕೆ
ಹಾಂ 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 ಹೋಯ್ತು ಹೋಯ್ತು.
ಟೂ ಬೋಟ್.
ಇದೆ ನಮ್ಮ ತೋಟವನ್ನು ಹಂದಿಗಳು ಎಂತ ಮಾಡಿಟ್ಟಿದ್ದಾರೆ ಅಂತ. ಇದು ಇಲ್ಲಿಂದೆಲ್ಲ ಇಲ್ಲಿಂದ ಎಲ್ಲ ಚೀಪಾಡಿ ಚೀರು ಮಾಡಿ ಎಲ್ಲ ತಿಂದು
ಹಂದಿಗಳಿಗೆ ಹಾಕ ಇದು ಫುಲ್ ಇದು ಮಾಡಿದೆ, ಎಲ್ಲ ಒಕ್ಕಿದೆ ಮಣ್ಣನ್ನೆಲ್ಲ. ಹ್ಮ್ ಮತ್ತೆ ಹಾ ಇಲ್ಲೆಲ್ಲ ಕಾಲಿನ ಅಚ್ಚಿ ಎಲ್ಲ ಹೇಗೆ ಮಣ್ಣು ತೆಗಿತದಲ್ಲ ಜೆ ಸಿ ಬಿ ಹಾಗೆ ಫುಲ್ ಅಷ್ಟು ಮಣ್ಣು ತೆಗೀತದೆ ಇಲ್ಲಿಂದ.
ತೆಗ್ದಿದೆ ಇಲ್ಲಿಂದೆಲ್ಲ. ಜೆ ಸಿ ಬೇಡ.
ನೋಡಿ ಏಡಿಯನ್ನು ಬಿಡುವ ನೋಡಿ ಇಲ್ಲಿ ಉಂಟು. ಈಗ ಅದಕ್ಕೆ ಭಾರಿ ಖುಷಿ ಆಗ್ಬೋದಾ ಅಂತ. ಅದು ಒಂದು ವಿಚಿತ್ರವಾಗಿ ನಿಂತಿದೆ.
ಎಲ್ಲಿ ಆಯ್ತು?
ಉಲ್ಟಾ ಅಲ್ಲಿ ಅಲ್ಲಿ ಹೋಗ್ತಾ ಉಂಟು.
ಎಲ್ಲಿ ಆಯ್ತು?
ಹೋಯ್ತು ಹೋಯ್ತು.
ಹಾಂ ಹಾಂ ಹೋಯ್ತು ಹೋಯ್ತು ಹೋಯ್ತು, ಕಾಣ್ತದ?
ಹ್ಮ್ ಕಾರಲ್ಲಿ ಯಾವ್ದೆಲ್ಲ ಬಿಡ್ತಾರೆ ಅದೆಲ್ಲ ಬಿಡ್ಲಿಕ್ಕೆ ಗೊತ್ತುಂಟು ಅವನಿಗೆ.
ಹ್ಮ್ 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 ಎಲ್ಲಿ ಟರ್ನ್ ಮಾಡ್ಬೇಕು?
ಹ್ಮ್ ಇನ್ನು ಸ್ಟ್ರೈಟ್ ಆಚೆ, ಸ್ಟ್ರೈಟ್ ಹೋಗ ಆಚೆ. ಹಾ ಸಾಕು, straight straight. Stop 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 stop.
ಎಲ್ಲಿ ಟರ್ನ್ ಮಾಡ್ಬೇಕು?
Reverse reverse. ಅದು ಉಲ್ಟಾ ರಿವರ್ಸ್ ಹೋಯ್ತು. ನನ್ನ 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 ಸೈಡ್ ಬರ್ಬೇಕು ರಿವರ್ಸ್. ರಿವರ್ಸ್ ನನ್ನ ಸೈಡ್ ಬಾ. ಹಾ ಹಾ ಅದು ಫ್ರಂಟ್ ಹಾಗಲ್ಲ, ನೀವು ಬ್ಯಾಕ್ ಸೈಡ್ ಬರಬೇಕು ರಿವರ್ಸ್. ನನ್ನ ಸೈಡ್ ಬಾ, ರಿವರ್ಸ್. ಇದು ಆಚೆ ಫ್ರಂಟ್ ಹೋಗಿ. ಹಾ ಹೋಗು. ಹಾ ರಿವರ್ಸ್, ಈಗ ಬಾ ರಿವರ್ಸ್. ವೆರಿ ಗುಡ್. ಹಾ ಈ ರೀತಿ ರಿವರ್ಸ್. ಹಾ ಸಾಕು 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 ಸಾಕು.
ಮಾಡುವಂಥ ಅಕ್ಕಿಯನ್ನು ನೆನೆ ಇಟ್ಟಿದ್ದೇನೆ, ಒಂದು ನಾಲ್ಕೈದು ಗಂಟೆ ನೆನೆ ಇಟ್ಟು ನೋಡಿ. ಸೊಸೈಟಿ ರೈಸ್ ಉಂಟಲ್ಲ, ಅದರಲ್ಲಿ ಈ ರೀತಿ ಇರುವುದು. ಇಲ್ಲಿ ನೋಡಿ ತೇಲಿ ಕಾಣ್ತದೆ ನೋಡಿ, ಸ್ವಲ್ಪ ಸ್ವಲ್ಪ ಅದು ಎಂಥದ ಗೊತ್ತಿಲ್ಲ ಅಂತ ಹೀಗೆ ಇರ್ತದೆ.
ತೇಳಿಕೊಂಡು ಅದೆಂತ ವೈಟ್ ವೈಟ್.
ಸೊಸೈಟಿದು ಬಾಯ್ಲ್ಡ್ ರೈಸ್ ನೋಡಿ. ನಾನೀಗ ಚಂದ ಮಾಡಿ ತೊಳೆದಿಟ್ಟದ್ದು, ಇನ್ನು ವಾಪಸ್ ತೊಳೆದು ಪುಂಡಿ ಮಾಡಲಿಕ್ಕೆ ಉಂಟು. ತೂತು ಪುಂಡಿ ಮಾಡುವುದು. ಇದು ಚಿಕ್ಕ ನೋಡಿ ಇಲ್ಲಿ ಮಾಡಿಟ್ಟಿದ್ದೇನೆ, ಒಂದು ಚಿಕ್ಕ ಚಿಕ್ಕ ದೊಡ್ಡ ಮಗಳು ಮಾಡಿದ್ದು, ಮತ್ತೆ ಅದು ನಾನು ಹೀಗೆ ಎರಡು ಖಾಲಿ ನೋಡಿ.
ತೂತು ಪುಂಡಿ ಮಾಡುವ ವಿಧಾನ ಹೇಳಿ. ಹಾ
ಈ ರೀತಿ ಪುಂಡಿ ಮಾಡಿ ಮತ್ತೆ ಅದು ತೂತು ಮಾಡಬೇಕು. ಈ ಕೈಯಲ್ಲಿ ಸ್ವಲ್ಪ ನೀರು ಹಾಕಿ ಹೀಗೆ ರೌಂಡ್ ಶೇಪಲ್ಲಿ ಮಾಡೋದು. ನೋಡಿ ತೂತಾಯ್ತು ನೋಡಿ, ಇಲ್ಲಿ ಕಾಣ್ತದ?
ಹ್ಮ್.
ಮತ್ತು ಇದನ್ನು ಬಂದ್ ಮಾಡೋದು, ಕ್ಲೋಸ್ ಮಾಡೋದು.
ಕೆಲವ್ರದ್ದು ಹೀಗೆ.
ಕೆಲವ್ರದ್ದು ಅಷ್ಟು ಮಾತ್ರ.
ಇದು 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 ಹೀಗೆ ತಕೊಳ್ಳೋದು ಎಷ್ಟು, ಇದನ್ನು ಹೀಗೆ ಮಾಡುದು ಸಣ್ಣ ಪುಂಡಿ.
ನಾನು ಹೀಗೆ ಮಾಡೋದು. ಹಾಂ, ಚಿಕ್ಕ ಚಿಕ್ಕದು.
ಕೆಲವರು ಹಾಗೆ ಮಾಡ್ತಾರೆ, ಕೆಲವರು ಈ ರೀತಿ. ನಾವು ನಾವು ಈ ರೀತಿ ತೂತು
ಕೆಲವರು ಹೀಗೆ ಮಾಡದೆ ಮಾಡಿರ್ತಾರೆ ಒಂದೇ ಕೈಯಲ್ಲಿ, ಒಂದೇ ಕೈಯಲ್ಲಿ ನನಗೆ ಆಗುದಿಲ್ಲ ಅದು.
ಅಲ್ಲ, ಅವತ್ ಅವತ್ತೊಂದು
ಒಂದೇ ಕೈಯಲ್ಲಿ.
ಹೀಗೆ ಮಾಡಿ.
ನಿಮ್ಮದು ಶೇಪ್ ನಾನು ಮಾಡ್ತೇನೆ, ಅವತ್ತು ನೀವು ಮಾಡ್ತಿದ್ದದ್ದು ಹೀಗೆ.
ಹ್ಞೂ, ಹೌದಾ? ಹಾಂ, ಹಾಗೆ
ಹಾ, ಹಾಗೆ
ಫಸ್ಟ್ ನೀವು ಹೀಗೆ ಮಾಡ್ತಿದ್ದದ್ದು, ಮತ್ತೆ ತಿನ್ನುದಿಲ್ಲ ಅಂತೇಳಿ ತೂತು ಪುಂಡಿ.
ಹಾಂ ಹಾಗೆ ಮಾಡೋದು. ಹಾಗೆ ಪುಂಡಿ ತಿನ್ನುವುದಿಲ್ಲ ಯಾರು ಸಹ.
ತೂತು ಪುಂಡಿ ರಪ್ಪ ಕಟ್ಟಾಗ್ತದೆ, ತಿನ್ಲಿಕ್ಕೆ ಟೇಸ್ಟ್ ಈ ರೀತಿ.
ಹಾಗೆ ತೂತು ಪುಂಡಿ.
ಯಾಕೆ ಅಂತ ಗೊತ್ತಿಲ್ಲ ಅದು.
ಹಾಂ, ಕೆಲವೊಮ್ಮೆ ಕಟ್ಟಾದ ಹೀಗೆ ಮಾಡಿ ಬಂದ್ ಮಾಡಬೇಕು,
ತೆಗೆಯುವಾಗಲೇ ಕಟ್ಟಾಗಿ ಬರ್ತದೆ ಕೆಲವರು.
ಎಲ್ಲಿ ಎಲ್ಲಿ ಪಿಕಾಕ್?
ಕ್ಲೋಸ್ ಮಾಡಬೇಕು ನೋಡಿ, ಇದು ಗೊತ್ತಾಗುದು ಇಲ್ಲ ನೋಡಿ ಹೀಗೆ.
ಅಲ್ಲಿ ಬಂದಿದೆ, ಬೇಕಾಗ ತೋರಿಸ್ತೇನೆ. ಎಲ್ಲ ಚಂದ ಉಂಟು ಅದು.
ಯಾಕೆ ಅಲ್ಲಿ ಹೋಗಿದ್ದು?
ಮತ್ತೆ ಇಲ್ಲಿಗೆ ಹೋಗ್ಬೇಕು, ಮನೆಗೆ ಬರ್ಬೇಕಾ?
ಹಾ,
ಮನೆಗೆ ಬಾ ಬಾ ಅಂತ ಕರಿ.
ಮನೆಗೆ ಬಾ.
ಹಾ, ಅದು ನೀನು ಸ್ಟೈಲಲ್ಲಿ ಕರಿಬೇಕು, ಬಾ ನವಿಲು ಅಂತ ಕರಿ.
ಬಾ ನವೀನ,
ರಾಗ ಇನ್ನು ಕೂಡ ಬಾ ನವಿಲು ರಾಗ.
ಬಾ ನವೀನ.
ಇದು ರಾಗ ಅಲ್ಲವಾ, ಇನ್ನೂ ರಾಗದಲ್ಲಿ.
ಮತ್ತೆ ಬಾಯ್ ಲವಣ, ಬನ್ನಿ ಲವಣ.
ಹಾ, ಬರುದಿಲ್ಲ ಅಂತೆ ಅದು. ಅದ್ರ ಕೆಳಗೆ ಕಾಣ್ತು ಕಾಣ್ತದಾ?
ಹಾ,
ಕೂತ್ಕೊಂಡಿದೆ ಅಲ್ಲ ಅದು, ಕೂತ್ಕೊಂಡಿದೆ ಯಾಕೆ ನನ್ಗೆ ಸಹ ಗೊತ್ತಿಲ್ಲ.
ಯಾಕೆ
ನೋಡಿ ನೋಡಿ.
ಅವಳು ಹೋಗ್ಲಿಕ್ಕೆ ಹೋಗುದು ಪಿಕಾಕಿಗೆ? ಬಿಲ್ಲ
ಹಾ, ಬಿಲ್ಲ ಅದು ಮೊನ್ನೆ ಹಕ್ಕಿ ಹಿಡ್ದಿದೆ, ಇದನ್ನು ಇಡ್ಲಿಕ್ಕೆ ಸಾಧ್ಯನೇ ಇಲ್ಲ, ಅಷ್ಟು ಜೋರುಂಟು.
ಬಿಲ್ಲ ಎದ್ದಿಕ್ಕೆ ಆಗ್ತದೆ. ನೀವು ಓದಿ ಹೋಗಿ, ಅಲ್ಲಿ ಓದಿ ನೀವು ಬಿಲ್ಲ ಹೋಗಿ ಅವರಿಗೆ.
ಹಾ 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 ನೀನು ಹೇಳು ಹೇಳು ಬಿಲ್ಲ ಪಿಕಾಕನ್ನು ಹಿಡಿಬೇಡ ಅಂತ ಹೇಳು. ಹೇಳು ಹೇಳು ಹೇಳು, ನೀ ಈಗ ಹೇಳು, ಹಿಡಿಬಾರ್ದು ಪಿಕಾಕನ್ನು.
ಯಾಕೆ ಯಾಕೆ
ಅದು ಹೇಳುದಿಲ್ಲ, ಅದಕ್ಕೆ ಬಾಯಿ ಬರುದು ಮಿಯಾವು ಅಂತೇಳಿ, ಮಿಯಾವು ಅಂತ ಹೇಳುದು.
ಯಾಕೆ?
ಅದನ್ನು ನೋಡಿ.
So white and black ಬದ್ದ ವಿಲ್ಲ ವೈ ಬ್ಲ್ಯಾಕ್.
ಹಾ, ಇಲ್ಲಿ ನೋಡಿ ಪಪ್ಪಾಯ, ಅದು ಹಾಕಿ ಹಕ್ಕಿ ಬಂದು ತಿಂದಿದ ಅಂತ ನೋಡಿ, ಎಲ್ಲ ತಿಂದು ಅರ್ಧ ಬಾಕಿ ಆಗಿದೆ ಈಗ, ಅರ್ಧ ಅಲ್ಲ ಮುಕ್ಕಾಲ ಬಾಕಿ ಆಗಿದೆ. ಯಾರಿಗಾದ್ರೂ ಪಾತ್ರೆ ಎಲ್ಲ ತಗೊಳ್ಲಿಕ್ಕಿದ್ರೆ, ಹಳೆ ಪಾತ್ರೆಯನ್ನೆಲ್ಲ ಕೊಡ್ಲಿಕ್ಕಿದ್ರೆ ಕೊಡಿ, ಆದಷ್ಟು ಬೇಗ ಕೊಡಿ, ಇನ್ನು ಮತ್ತೆ ಆಫರ್ ಸಿಗ್ಲಿಕ್ಕಿಲ್ಲ ಹಾಗೆ. ಹಾ ಹೌದು, ಹದಿನಾಲ್ಕು ತಾರೀಕುವರೆಗೆ ಮಾತ್ರ ಇರುದು. ಹಾಗೆ ನಿಮಗೆ ಕೂಡ ಇವತ್ತಿನ ವ್ಲಾಗ್ ಇಷ್ಟ ಆಗಿದೆ ಅಂತ ಅನ್ಕೊಳ್ತೇವೆ. ಎಲ್ಲರೂ ಖುಷಿಯಾಗಿದೆ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗುವ. ಬೈ.